ಒಂಬತ್ತನೇ ಪ್ರಶ್ನೆ, ಬಾಲ್ಯ ವಿವಾಹ ಎಂದರೇನು? ಕಾನೂನಿನ ಪ್ರಕಾರವಾಗಿ 18 ವರ್ಷ ಒಳಗಿನ ಬಾಲಕಿ ಅಥವಾ ಹುಡುಗಿ ಅಥವಾ 21 ವರ್ಷದ ಒಳಗಿನ ಹುಡುಗನಿಗೆ ಮದುವೆ ಮಾಡಿದರೆ ಅದನ್ನು ಬಾಲ್ಯ ವಿವಾಹ ಎಂದು ಕರೆಯಲಾಗುತ್ತದೆ. ಇಲ್ಲಿ ಈ ಒಂದು ಕಾಯ್ದೆ ಸರಿಯಾಗಿ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದೆ ಮಕ್ಕಳೇ. ಇದರಲ್ಲಿ ಹುಡುಗ ಅಥವಾ ಹುಡುಗಿ ಇಬ್ಬರಲ್ಲಿ ಒಬ್ಬರು ವಯಸ್ಸಿನ ಈ ಒಂದು ನಿಗದಿಪಟ್ಟಂತಹ ವಯಸ್ಸಿನ ಒಳಗೆ ಇದ್ದರೂ ಕೂಡ ಅದನ್ನು ಬಾಲ್ಯ ವಿವಾಹ ಅಂತಾನೆ ಕರಿಬೇಕು. ಈಗ ಹುಡುಗನಿಗೆ 18 23 ವರ್ಷವಾಗಿದ್ದು, ಹುಡುಗಿಗೆ, ಓಕೆ, ಹುಡುಗಿಗೆ 17 ವರ್ಷವಾಗಿದ್ದರೆ ಇದು ಕೂಡ ಬಾಲ್ಯ ವಿವಾಹವಾಗತ್ತೆ. ಅಂದ್ರೆ ಮದುಮಗ ಅಥವಾ ಮದುಮಗಳು, ಹುಡುಗ ಅಥವಾ ಹುಡುಗಿ ಇಬ್ಬರಲ್ಲಿ ಒಬ್ಬರು ಕಾನೂನಿನ ಪ್ರಕಾರ ವಯಸ್ಕರಾಗಿಲ್ಲದೆ ಇದ್ದರೆ ಅದನ್ನ ಬಾಲ್ಯ ವಿವಾಹ ಎಂದು ಪರಿಗಣಿಸಲೇಬೇಕು. ಓಕೆನಾ? ಸೊ ಇವಾಗ ಮದುವೆ ಆಗ್ಬೇಕು ಅಂದ್ರೆ ಹುಡುಗನಿಗೆ ಎಷ್ಟು ವರ್ಷ ಆಗಿರ್ಬೇಕು? 21 ವರ್ಷ ಕಡ್ಡಾಯ, ಹುಡುಗಿಗೆ 18 ವರ್ಷ ಕಡ್ಡಾಯ. ಇಬ್ಬರಲ್ಲಿ ಒಬ್ಬರು ಈ ವಯಸ್ಸಿನ ಮಿತಿಯ ಒಳಗೆ ಇದ್ದರೆ ಅದನ್ನ ಬಾಲ್ಯ ವಿವಾಹ ಅಂತಲೇ ಕಾನೂನಿನ ಪ್ರಕಾರ ಪರಿಗಣಿಸಲಾಗತ್ತೆ.